ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಅಪ್.
ದೂಷಣೆ ಮಾಡಿ ಜಮೀರ್ ಖಾನ್ಗೆ.
ಕೇಂದ್ರ ಸಚಿವ ಹಾಗೂ ಜೆಡಿಎಸ್ ಪಕ್ಷದ ರಾಜ್ಯ ಮುಖಂಡರಾಗಿರುವ ಎಚ್.ಡಿ. ಕುಮಾರಸ್ವಾಮಿ ಅವರನ್ನು ಕರಿಯ ಎಂದು ಟೀಕಿಸಿದ ರಾಜ್ಯ ವಸತಿ ಸಚಿವರಾದ ಜಮೀರ್ ಅಹ್ಮದ್ ಖಾನ್ರನ್ನು ಸಚಿವ ಸಂಪುಟದಿಂದ ಕೈಬಿಟ್ಟು ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ರಾಯಚೂರು ಜಿಲ್ಲಾ ಜೆಡಿಎಸ್ ಪಕ್ಷದ ವತಿಯಿಂದ ಪ್ರತಿಭಟನೆ ಮಾಡಿ ರಾಜ್ಯಪಾಲರಿಗೆ ಒತ್ತಾಯಿಸಲಾಯಿತು. ರಾಯಚೂರು ನಗರದ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ ಕಾರ್ಯಕರ್ತರು ಕಪ್ಪು ಜನಾಂಗಕ್ಕೆ ಸಚಿವ ಜಮೀರ್ ಅಹ್ಮದ್ ಖಾನ್ ಅಪಮಾನಿಸಿದ್ದಾರೆ. ಕುಮಾರಸ್ವಾಮಿಯವರನ್ನ ಕಪ್ಪು ಕುಮಾರಸ್ವಾಮಿ ಎಂದು ಟೀಕಿಸುವ ಮೂಲಕ ಕಪ್ಪು ವರ್ಣದ ಜನಾಂಗವನ್ನ ನಿಂದಿಸಿದ್ದಾರೆ. ಅದೇ ಒಂದು ಜನಾಂಗವನ್ನ ಎತ್ತಿಕಟ್ಟುವ ಮೂಲಕ ಶಾಂತಿ ಸುವ್ಯವಸ್ಥೆಗೆ ಭಂಗ ಉಂಟು ಮಾಡಿದ್ದಾರೆ. ಸಮುದಾಯಗಳ ಮಧ್ಯೆ ದ್ವೇಷಕ್ಕೆ ಕಾರಣವಾದ ಮತ್ತು ಒಂದು ವರ್ಣದ ಜನಾಂಗವನ್ನ ನಿಂದಿಸಿದ ಜಮೀರ್ ಅಹ್ಮದ್ ಖಾನ್ ಅವರಿಗೆ ಕೂಡಲೇ ರಾಜ್ಯ ಗೃಹ ಸಚಿವರು ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಮುಖ್ಯಮಂತ್ರಿಗಳು ಅವರನ್ನು ತಕ್ಷಣವೇ ಸಚಿವ ಸಂಪುಟದಿಂದ ಕೈಬಿಡಬೇಕು ಎಂದು ಒತ್ತಾಯಿಸಿದರು.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಜಮೀರ್ಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಜಮೀರ್ ಖಾನ್ಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ ಪಕ್ಷದ ಸಚಿವರಾಗಿರ್ತಕ್ಕಂಥ ಜಮೀರ್ ಅಹ್ಮದ್ ಖಾನ್ ಅವರು ಕರಿಯ ಕುಮಾರಸ್ವಾಮಿ ಅಂತಕ್ಕಂಥ ಮಾತು ಬಳಸಿರ್ತಕ್ಕಂಥದ್ದು ಈ ದೇಶದ ಮೂಲ ನಿವಾಸಕ್ಕೆ ಅವಮಾನ ಮಾಡಿರ್ತಕ್ಕಂಥದ್ದು. ಕಪ್ಪು ಈ ದೇಶದ ಮೂಲ, ಬಿಳುಪು ವಲಸೆ ಬಂದಿರತಕ್ಕಂಥದ್ದು. ಇವತ್ತು ಕಪ್ಪು ಜನಾಂಗಕ್ಕೆ ಅವಮಾನ ಮಾಡಿರ್ತಕ್ಕಂಥದ್ದು ದೇಶದ್ರೋಹದಷ್ಟೇ ಕೆಲಸ. ಈ ಕಾರಣಕ್ಕಾಗಿ ಇವತ್ತು ಜನಾಂಗೀಯ ನಿಂದನೆ ಮಾಡಿರ್ತಕ್ಕಂಥ ಜಮೀರ್ ಅಹ್ಮದ್ ಖಾನನ್ ಅವರನ್ನು ಕಾಂಗ್ರೆಸ್ ಪಕ್ಷ ಕೂಡಲೇ ರಾಜೀನಾಮೆಯನ್ನು ತೆಗೆದುಕೊಂಡು ಅವರನ್ನು ಸಂಪುಟದಿಂದ ಹೊರಗಡೆ ಹಾಕಬೇಕಂತಕ್ಕಂಥ ನಾವು ಈ ಮೂಲಕ ಒತ್ತಾಯ ಮಾಡ್ತೀವಿ. ಜೊತೆಯಲ್ಲಿ ಇವತ್ತು ಎಷ್ಟು ಮಟ್ಟಿಗೆ ಅಂತಂದ್ರೆ, ಇಡೀ ಪ್ರಪಂಚದಲ್ಲಿ ಇರಲಾರ್ದಂಥ ಸಮಸ್ಯೆಯನ್ನು ಇವತ್ತು ಇವು ಕೇಂದ್ರೀಕೃತ ಮಾಡ್ತಾ ಇದ್ದಾನೆ. ಕಪ್ಪು ಬಿಳುಪು ಅಂತಕ್ಕಂಥ ಸಮಸ್ಯೆ. ದಕ್ಷಿಣ ಆಫ್ರಿಕಾದಲ್ಲಿ ಕಪ್ಪು ಜನಾಂಗೀಯರು ಸುಮಾರು 25 ವರ್ಷ ಹೋರಾಟ ಮಾಡಿ, ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿರ್ತಕ್ಕಂಥ ನೆಲ್ಸನ್ ಮಂಡೇಲ ಅವರ ವಾರಸುದಾರರಾಗಿರ್ತಕ್ಕಂಥ ಇಡೀ ಪ್ರಪಂಚದ ಜನ ಇವತ್ತು ಅಂಥವರೇ ಗಾಂಧಿಯ ಸಿದ್ಧಾಂತವನ್ನು ಒಪ್ಪಿಕೊಂಡು ಗಾಂಧಿ ನಮಗೆ ಸ್ವತಂತ್ರ ಪುರುಷರು ಅಂತಕ್ಕಂಥ ಹೇಳಿರ್ತಕ್ಕಂಥ ನೆಲ್ಸನ್ ಮಂಡೇಲ ವಾರಸ್ದಾರರು ಕಪ್ಪು ಜನಾಂಗ. ಅಂತ ಜನಾಂಗ, ಅಂತ ಶೂದ್ರ ಜನಾಂಗನ ಇವತ್ತು ಕರ್ನಾಟಕದಲ್ಲಿ ಅವಮಾನ ಮಾಡಿರ್ತಕ್ಕಂಥದ್ದು. ಇಡೀ ಕರ್ನಾಟಕ ಜನ ಇವತ್ತು ಜಮೀರ್ ಅಹ್ಮದ್ ಖಾನಿಗೆ ಬುದ್ಧಿ ಕಲಿಸಬೇಕಾದಂಥ ಪ್ರಸಂಗ ಬಂದಿದೆ. ಈ ನಿಟ್ಟಿನಲ್ಲಿ ಇವತ್ತು ಇಡೀ ಕರ್ನಾಟಕದಲ್ಲಿ ಜನತಾದಳ ಈ ಏನು ಜನಾಂಗೀಯ ದೂಷಣೆ ಮಾಡಿದನಲ್ಲ, ಆ ಕಾರಣಕ್ಕಾಗಿ ನಾವು ಇವತ್ತು ಹೇಳ್ತಾ ಇದ್ವಿ, ಕಪ್ಪು ಈ ದೇಶದ ಮೂಲ, ಬಿಳುಪು ವಲಸೆಯ ಸಂಕೇತ, I love you ಕರಿಯ ಅಂತಕ್ಕಂಥ ನಿನಾದವನ್ನು ನಾವು ಕೊಡ್ತಾ ಇದೀವಿ. ಈ ದೇಶಕ್ಕೆ ಕಪ್ಪು ಜನಾಂಗ ಬಹಳ ಮುಖ್ಯ. ಇವತ್ತು ಜನಾಂಗದ ದೂಷಣೆ ಮಾಡಿರ್ತಕ್ಕಂಥ ಜಮೀರಿಗೆ ಇಡೀ ಜನಾಂಗ ಉತ್ತರ ಕೊಡಬೇಕು. ಚನ್ನಪಟ್ಟಣದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಶೂದ್ರ ಜನ ಕುಮಾರ್ ಜಮೀರ್ ಅಹಮದ್ ಖಾನ್ ಅವರ ಹೇಳಿಕೆಯನ್ನ ಇವತ್ತು ತೆಗೆದುಕೊಳ್ಬೇಕಾಗಿದೆ. ಇವನು ಇಡೀ ಜನರಲ್ಲಿ, ಸಮಾಜದಲ್ಲಿ, ದೇಶದಲ್ಲಿ, ಕರ್ನಾಟಕದಲ್ಲಿ ಸಾಮರಸ್ಯ ಕೆಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ, ಸೋದರತ್ವ ಕೆಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇವನನ್ನ ಕೂಡಲೇ ಕಾಂಗ್ರೆಸ್ ಪಕ್ಷ ಸಂಪುಟ ಸಭೆಯಿಂದ, ಸಂಪುಟ ಸಚಿವ ಸ್ಥಾನದಿಂದ ಕೆಳಗಿಳಿಸಬೇಕು ಮತ್ತು ಇವನ ಮೇಲೆ ಸುಮೋಟುವಾಗಿ ದೇಶದ್ರೋಹ ಕೆಲಸವನ್ನು ಹಾಕಬೇಕಾಗಿದೆ. ಯಾಕಂತ ಹೇಳಿದ್ರೆ ಇದು ಜನಾಂಗೀಯ ದೂಷಣೆ ದೇಶದ್ರೋಹದಷ್ಟೇ ಮಾನ್ಯತೆ ಸಿಗ್ತದೆ. ಈ ಕಾರಣಕ್ಕಾಗಿ ಜಮೀರ್ ಅಹಮದರನ್ನ ಕೂಡಲೇ ಸಂಪುಟದಿಂದ ತೆಗೆದಾಕಬೇಕು. ಅವ್ರ ಮೇಲೆ ಕಾಂಗ್ರೆಸ್ ಸರ್ಕಾರ ದೇಶದ್ರೋಹಕ್ಕೆ ಕೇಸನ್ನ ಬುಕ್ ಮಾಡಬೇಕಂತಕ್ಕಂಥ ಒತ್ತಾಯವನ್ನ ಈ ಮೂಲಕ ನಾವು ಮಾಡ್ತಾ ಇದ್ದೀವಿ.
ತುಚ್ಛವಾಗಿ ಮಾತಾಡಿದಂತ ಜಮೀರ್ ಅಹಮದ್ ಖಾನ್ ಅವರನ್ನು ಸಂಪುಟ ಸಭೆಯಿಂದ ವಜಾ ಮಾಡಬೇಕು. ಯಾಕಂತಂದ್ರೆ ಇವತ್ತು ಅಮೆರಿಕೆಗೆ ಹೋಗಿ ರಾಹುಲ್ ಗಾಂಧಿ ಅವರು ಅಮೆರಿಕದಲ್ಲಿ ಭಾಷಣ ಮಾಡಿ ವರ್ಣ ಜನಾಂಗೀಯ ಭೇದ ಭಾವ ಮಾಡಬಾರ್ದಂತ ಅವರು ಪ್ರೆಸಿಡೆಂಟ್ ಅವರು ಹೇಳ್ತಾರೆ. ಏನು ಅವರು ಮಹಾನ್ ವ್ಯಕ್ತಿ ರಾಹುಲ್ ಗಾಂಧಿ. ಆದರೆ ಇವತ್ತು ಅವರದೇ ಪಕ್ಷ, ಇವತ್ತೇನು ಜಮೀರ್ ಅಹಮದ್ ಖಾನ್ ಅವರಿದ್ದಾರೆ, ಅವರು ಕುಮಾರಸ್ವಾಮಿಯನ್ನು ಕರಿಯ ಅಂತ ಹೇಳಿ ಇವತ್ತೇನಿದ್ದಾರೆ, ಇವತ್ತು ಅವರು ನಮ್ಮ ಜನಾಂಗೀಯ ದ್ವೇಷ ಭಾವನೆಯನ್ನು ಅವರು ಬಿತ್ತನೆ ಮಾಡಿದ್ದಾರೆ. ನಾನಿವತ್ತು ಈ ಮಾಧ್ಯಮದ ಮೂಲಕ ಏನು ಹೇಳ ಬಯಸ್ತೀನಿ ಅಂತಂದ್ರೆ, ನಿಮ್ಮ ತರ ನಮಗೂ ಕೆಟ್ಟ ಭಾಷೆ ಬೈಯೋಕೆ ಬರುತ್ತೆ, ಆದ್ರೆ ನಾವು ಆ ತರ ಮಾಡಂಗಿಲ್ಲ. ಯಾಕಂತಂದ್ರೆ ನೀವು ಕೀಳು ಮಟ್ಟದ ಅಭಿರುಚಿ ಹೊಂದುವಂತಹ ಸಚಿವರು, ನಾವು ಆ ತರ ಮಾಡಂಗಿಲ್ಲ ನಮ್ಮ ಪಕ್ಷದವರು. ನಾವು ಹೇಳುವುದೇನಂತಂದ್ರೆ, ಜಮೀರ್ ಅಹ್ಮದ್ ಅವರೇ, ಇಡೀ ಒಕ್ಕಲಿಗ ಸಮಾಜವನ್ನು ನೀವು ಕೊಂಡ್ಕೊಂತೀರಿ ಅಂತ ಹೇಳ್ತಾ ಇದ್ದೀರಿ. ನೀವು ಇಡೀ ಒಕ್ಕಲಿಗ ಸಮಾಜವನ್ನು ನೀವು ಕೊಂಡ್ಕೊಂತ ಆಗುವಂತ ನಿಮ್ಮಲ್ಲಿ ತಾಕತ್ತಿದೆಯಾ? ನಿಮ್ಮನ್ನು ಬೆಳೆಸಿದ್ದು, ನಿಮ್ಮನ್ನು ಸಚಿವರನ್ನು ಮಾಡಿದ್ದು ಸನ್ಮಾನ್ಯ ಎಚ್.ಡಿ. ದೇವೇಗೌಡರಂತ ನೀವು ಮರಿಬಾರ್ದು. ಇವತ್ತು ನಾವು ಮಲ್ಲಿಕಾರ್ಜುನ್ ಖರ್ಗೆ, ಮಾನ್ಯ ಸಿದ್ದರಾಮಯ್ಯ ಅವರೇ, ನೀವು ಭಾಷಣ ಮಾಡಿದ್ರೆ ಸಾಮಾಜಿಕ ನ್ಯಾಯ, ಸಾಮಾಜಿಕ ತತ್ವ ಅಂತ ಹೇಳ್ತೀರಿ. ನೀವು ನಿಮ್ಮ ಒಂದು ತತ್ವ ಮತ್ತು ಅದಕ್ಕೆ ಬದ್ಧರಾಗಿದ್ರೆ ಇವತ್ತೇ ತಕ್ಷಣವೇ ಜಮೀರ್ ಅಹಮದ್ ಅವರನ್ನ ರಾಜೀನಾಮೆ ಪಡಲಿ. ನೀವೊಬ್ಬ ಸಿದ್ದರಾಮಯ್ಯ ಈ ರಾಜ್ಯದ ಒಳ್ಳೆ ವ್ಯಕ್ತಿ ಅಂತ ನೀವು ನಿರೂಪಣೆ ಮಾಡಿ ತೋರಿಸ್ರಿ. ನಾವೆಲ್ಲ ಪಕ್ಷದವರು ಇವತ್ತು ಜಮೀರ್ ಅಹಮದ್ ಅವರನ್ನು ಸಚಿವ ಸ್ಥಾನದಿಂದ ವಜಾ ಮಾಡಬೇಕಂತ ಆಗ್ರಹಿಸ್ತೀವಿ.
ಅದನ್ನ ರೀಕಾಲ್ ಮಾಡ್ಬೇಕು ಸರ್ಕಾರದವರು. ಇದು ನಮ್ದು ಲ್ಯಾಂಡ್ ಇದು ಡಿಸ್ಪ್ಯೂಟ್ ವರ್ಷದಲ್ಲಿ ತಗೊಂಡು ಸರ್ಕಾರ ನಿರ್ವಹಣೆ ಮಾಡಬೇಕು ಎಂಬುದು ನಮ್ಮ ಗಾಣದ ಗ್ರಾಮಸ್ಥ
ರಾಯಚೂರು ತಾಲೂಕಿನ ಗಾಣದಾಳ ವ್ಯಾಪ್ತಿ ಸರ್ವೆಯಲ್ಲಿ ಇರುವಂತಹ ಸರ್ವೆ ನಂಬರ್ 67 ಒಟ್ಟು 18 ಗುಂಟೆ ಜಮೀನಿನಲ್ಲಿ 10 ಎಕರೆ ಜಮೀನನ್ನು ಮಂಜೂರಾಗಿದ್ದರೂ ನಕಲಿ ದಾಖಲೆಗಳ ಮೂಲಕ ಶಾಮಾಚಾರಿ, ಭೀಮಾಚಾರ್ ಸೇರಿ ಇತರೆ ಸುಮಾರು 8 ಜನ ಖಾತೆ ಬದಲಾವಣೆ ಮೂಲಕ ಅಕ್ರಮವಾಗಿ ತಮ್ಮ ಹೆಸರಿಗೆ ವರ್ಗಾವಣೆ ಮಾಡಿದ್ದಾರೆಂದು ಗಾಣದಾಳ ದೇವಸ್ಥಾನದ ಪೂಜಾರಿಗಳಾದ ಲಕ್ಷ್ಮಣ ತಾತ ಆರೋಪಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇನಾಂ ರದ್ದತಿ ವಿಶೇಷ ಜಿಲ್ಲಾಧಿಕಾರಿಗಳು ಕಲಬುರಗಿ ಇವರು 1967ರ ಮೂಲ ದಾಖಲೆಯೊಂದಿಗೆ ಅರ್ಚಕರು ಸೃಷ್ಟಿಸಿದ ದಾಖಲೆಗಳನ್ನು ಸುದ್ದಿಗೋಷ್ಠಿಯಲ್ಲಿ ಬಿಡುಗಡೆ ಮಾಡಿದರು. ಮೂಲ ದಾಖಲೆಯಲ್ಲಿ 8 ಎಕರೆ 8 ಗುಂಟೆ ಜಮೀನು ಇದೆ. ಮಂಜೂರಾತಿಗೆ ಸಂಬಂಧಿಸಿದ ಆದೇಶವೂ ಕೂಡ ಲಗತ್ತಿಸಲಾಗಿದೆ. ಆದರೆ ಅರ್ಚಕರು ಮತ್ತೊಂದು ನಕಲಿ ಜಮೀನು ದಾಖಲಾತಿ 18 ಎಕರೆ 8 ಗುಂಟೆ ಎಂದು ದಾಖಲಿಸುವ ಮೂಲಕ ವಂಚಿಸಲಾಗಿದೆ. ಆದೇಶ ಪತ್ರದಲ್ಲಿ ಸ್ಪಷ್ಟವಾಗಿ ಉಲ್ಲಂಘಿಸಲಾಗಿದೆ. ಸರ್ವೆ ನಂಬರ್ 67ರಲ್ಲಿ 8 ಗುಂಟೆ 8 ಎಕರೆ ಜಮೀನು ಮರು ಮಂಜೂರಾಗಿದ್ದು ದಾಖಲೆಗಳಿದ್ದು, 10 ಎಕರೆ ಜಮೀನು ಮರು ಮಂಜೂರಾದ ಬಗ್ಗೆ ಯಾವುದೇ ದಾಖಲೆ ಲಭ್ಯವಾಗಿಲ್ಲ ಎಂದು ಉಲ್ಲೇಖಿಸಲಾಗಿದೆ.
ಸರ್ಕಾರನೇ ನಿರ್ವಹಣೆ ಮಾಡಬೇಕು ಅಂತ ನಮ್ದು ಆಗ್ರಹ. ಇನ್ನೊಂದು, 1964ರಲ್ಲಿ ಅವರಿಗೆ ಗ್ರಾಂಟ್ ಆಗಿರುತ್ತೆ, 8 ಎಕರೆ 8 ಗುಂಟೆ ಮಾತ್ರ ಗ್ರಾಂಟ್ ಆಗಿರುತ್ತೆ. ಆದರೆ ಅವರು 8 ಬಗಲಾಗ ಒಂದು ಹೊಡೆದು 18 ಎಕರೆ 8 ಗುಂಟೆ ಅಂತ ಅಧಿಕಾರಿಗಳು ಸರ್ಕಾರ ಆಸ್ತಿನ ಎನ್ಎ ಮಾಡಿ ಅದನ್ನು 3 ಎಕರೆ ಎನ್ಎ ಮಾಡ್ತಾರೆ ಸರ್ಕಾರ ಆಸ್ತಿನ. ಆ ಎನ್ಎ ಆದೇಶದಲ್ಲಿ ಸ್ಪಷ್ಟವಾಗಿದೆ, ಬಿ ಖರಾಬಿನಲ್ಲಿ ಬರುವ ಕಾರಣ ಜಮೀನು ಸಾರ್ವಜನಿಕ ಉದ್ದೇಶಕ್ಕಾಗಿ ಮೀಸಲಿಡಲಾಗಿದೆ. ಈ ವಿಸ್ತೀರ್ಣದ ಮೇಲೆ ಅರ್ಜಿದಾರರಿಗೆ ಯಾವುದೇ ಹಕ್ಕು ಇರುವುದಿಲ್ಲ ಅಂತೇಳಿ ಸ್ಪಷ್ಟವಾಗಿ ಎನ್ಎ ಆದೇಶ ಇದೆ. ಎಲ್ಲ ಮತ್ತೆ ಆದೇಶ ಇದ್ದು RTCಯಲ್ಲಿ ಸ್ಪಷ್ಟವಾಗಿ ನಮೂದಿಸಬೇಕಂತೇಳಿ ಎನ್ಎ ಆದೇಶದಲ್ಲಿದೆ. ಆದ್ರೆ ಅಧಿಕಾರಿಗಳು ಎಲ್ಲ ಉಲ್ಲಂಘನೆ ಮಾಡಿದ್ದಾರೆ ಇದಕ್ಕೆ. ಹಾಗಾಗಿ ನಮ್ದು ಒಂದೇ ಆಗ್ರಹ, ನಮ್ಮ ಗಾಣದ ಗ್ರಾಮಸ್ಥ ಸಮಸ್ತ ಬಾಂಧವರದ್ದು ಒಂದೇ ಆಗ್ರಹ, ಅದನ್ನ 10 ಎಕರೆ ಸರ್ಕಾರ ವಶದಲ್ಲಿ ತಗೋಬೇಕು, ಸರ್ಕಾರನೇ ನಿರ್ವಹಣೆ ಮಾಡಬೇಕು.
ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಗೋನವಾರ ಗ್ರಾಮದಲ್ಲಿ ವಾಲ್ಮೀಕಿ ನಾಯಕ ಸಮುದಾಯದ ಭವನದ ಕಟ್ಟಡದ ಮೇಲೆ ಅದೇ ಗ್ರಾಮದ ಅಬ್ಬಾಸ್ ಅಲಿ ದರ್ಗಾದ ಗಫೂರ್ ಸಾಬ್ ಸುಮಾರು ವರ್ಷಗಳಿಂದ ಅನಧಿಕೃತವಾಗಿ ಮಸೀದಿ ನಿರ್ಮಾಣ ಮಾಡಿಕೊಂಡು ಬಂದಿದ್ದು, ವಾಲ್ಮೀಕಿ ನಾಯಕ ಸಮುದಾಯದ ಭವನದ ಕಟ್ಟಡದ ಮೇಲೆ ಮಸೀದಿ ಕಟ್ಟಡ ನಿರ್ಮಾಣ ಮಾಡಿದ್ದು, ಇದರಿಂದ ವಾಲ್ಮೀಕಿ ನಾಯಕ ಸಮುದಾಯದ ದುರುಪಯೋಗ ಮಾಡಿಕೊಂಡಿರುವ ಗಫೂರ್ ಸಾಬ್ ಮೇಲೆ ಹಾಗೂ ಪಿಡಿಒ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸುವಂತೆ ಗ್ರಾಮಸ್ಥರು ಒತ್ತಾಯಿಸುತ್ತಿದ್ದಾರೆ. ಇನ್ನು ಈ ಒಂದು ಘಟನೆಯ ಹಿನ್ನೆಲೆ ನೋಡುವುದಾದರೆ, ವಾಲ್ಮೀಕಿ ಭವನವನ್ನು 2014-15ರಲ್ಲಿ ನಿರ್ಮಿಸಲಾಗಿದ್ದು, ಈ ಒಂದು ಕಟ್ಟಡವನ್ನು ದರ್ಗಾಕ್ಕೆ ಬರುವ ಭಕ್ತರು ಬಳಸುತ್ತಿದ್ದರು. ಆದರೆ ವಾಲ್ಮೀಕಿ ಭವನದ ಕಟ್ಟಡ ಎನ್ನುವುದು ಸಾರ್ವಜನಿಕರಿಗೆ ಅಂದರೆ ಗೋನವಾರ ಗ್ರಾಮಸ್ಥರಿಗೆ ಮಾಹಿತಿ ಇರಲಿಲ್ಲ. 2017ರಲ್ಲಿ ಮೇಲ್ಭಾಗದಲ್ಲಿ ಕೋಣೆ ನಿರ್ಮಿಸಿ ನಮಾಜ್ ಮಾಡತೊಡಗಿದ್ದರಿಂದ ಅನುಮಾನ ಬಂದು ಗ್ರಾಮಸ್ಥರಾದ ಉರ್ಕುಂದಪ್ಪ ಅವರು ಮಾಹಿತಿ ಹಕ್ಕಿನಲ್ಲಿ ಅರ್ಜಿ ಹಾಕಿದ ನಂತರ ಗ್ರಾಮದ ವಾರ್ಡ್ ನಂಬರ್ 2ರಲ್ಲಿ ತಾಲೂಕು ಪಂಚಾಯಿತಿಯ 13ನೇ ಹಣಕಾಸು ಯೋಜನೆಯಡಿಯಲ್ಲಿ 4.98 ಲಕ್ಷ ಅನುದಾನದಲ್ಲಿ ನಿರ್ಮಿಸಿರುವ ವಾಲ್ಮೀಕಿ ನಾಯಕ ಸಮುದಾಯ ಭವನದ ಕಟ್ಟಡ ಎಂದು ಗೊತ್ತಾಗಿದೆ. ಹಾಗಾಗಿ ಈ ಒಂದು ಕಟ್ಟಡ ದುರುಪಯೋಗ ಮಾಡಿಕೊಂಡಿರುವವರ ವಿರುದ್ಧ ಕ್ರಮ ಕೈಗೊಳ್ಳಲು ಒತ್ತಾಯಿಸುತ್ತಿದ್ದಾರೆ.
الله أكبر الله أكبر لا إله إلا الله. هيا على الفلاح هيا على الفلاح. الله أكبر الله أكبر لا إله إلا الله. هيا على الفلاح هيا على الفلاح.
الله أكبر، الله أكبر، لا إله إلا الله. حي على الفلاح، حي على الفلاح. الله أكبر، الله أكبر، لا إله.
ಯಾಶ್ ಬಂಡೆ ನೀರು ಇಲ್ಲಿಂದ ಹೊಳಿಗೆ, ಹೊಳೆಲಿಂದ ಬ್ರಿಡ್ಜಿಗೆ.
ರಾಯಚೂರು ನಗರ ಸೇರಿದಂತೆ RTPS ಕೆಳಭಾಗದ ಅನೇಕ ಗ್ರಾಮಗಳು ಜನ ಮತ್ತು ಜಾನುವಾರು ಕುಡಿಯುವ ನೀರು, ಕೃಷಿ ಉದ್ದೇಶಕ್ಕಾಗಿ ಬಳಕೆಯಾಗುವ ಕೃಷ್ಣಾ ನೀರು ಈಗ ಕಲುಷಿತಗೊಂಡಿದೆ. ರಾಯಚೂರು ಶಾಖೋತ್ಪನ್ನ ವಿದ್ಯುತ್ ಉತ್ಪಾದನಾ ಕೇಂದ್ರದಿಂದ ಬಳಕೆಯಾಗುವ ಕಲ್ಲಿದ್ದಲಿನಿಂದ ಉತ್ಪತ್ತಿಯಾಗುವ ಎರಡು ಬಗೆಯ ಬೂದಿ ಈ ಭಾಗದ ಜನರ ಪಾಲಿಗೆ ಅನೇಕ ರೋಗೋತ್ಪಾದನೆ ಕೇಂದ್ರವಾಗಿದೆ. ಹಾರುಬೂದಿ ಜನರ ಶ್ವಾಸಕೋಶದ ಸಮಸ್ಯೆಗೆ ಕಾರಣವಾದರೆ, ತಳಬೂದಿ ಚರ್ಮರೋಗ ಮತ್ತು ಕ್ಯಾನ್ಸರ್ನಂತಹ ಮಾರಣಾಂತಿಕ ರೋಗಕ್ಕೆ ದಾರಿ ಮಾಡುತ್ತಿದೆ. ಇಂಥ ಅಪಾಯಕಾರಿ ಮತ್ತು ರಸಾಯನ ಕಲುಷಿತ ನೀರು ನೇರವಾಗಿ ಕೃಷ್ಣಾ ನದಿಗೆ ಬಿಡುವ ಮೂಲಕ ಜನರ ಸಮಸ್ಯೆ ಮತ್ತಷ್ಟು ಹೆಚ್ಚುವಂತೆ RTPS ಮಾಡುತ್ತಿದೆ. ಶಾಖೋತ್ಪನ್ನ ಕೇಂದ್ರದ 8 ಘಟಕಗಳ ವಿದ್ಯುತ್ ಉತ್ಪಾದನೆ ಹಾರುಬೂದಿ ಮತ್ತು ಕೆಳಬೂದಿ ವಿಸರ್ಜನೆ ಯಾವುದೇ ವ್ಯವಸ್ಥಿತ ಕ್ರಮ ಕೈಗೊಳ್ಳದಿರುವುದು ಹಾರುಬೂದಿ ಗಾಳಿಯಲ್ಲಿ ತೇಲಿ ಜನರ ಉಸಿರಾಟ ಸಮಸ್ಯೆಗೆ ಕಾರಣವಾಗಿದೆ. ತಳಬೂದಿ ಕುಡಿಯುವ ನೀರಿನ ಮೂಲಕ ದೇಹ ಸೇರಿ ಅತ್ಯಂತ ಅಪಾಯಕಾರಿ ಮಾರಣಾಂತಿಕ ರೋಗಕ್ಕೆ ಕಾರಣವಾಗಿದೆ. ಹಾಗಾಗಿ ಹಾರುಬೂದಿ ಅತ್ಯಂತ ಅಪಾಯಕಾರಿ ಮತ್ತು ಅನೇಕ ರಸಾಯನ ಅಂಶ ಒಳಗೊಂಡ ತಳಬೂದಿ ನಿರ್ವಹಣೆ RTPS ಆಡಳಿತ ಮಂಡಳಿ ನಿರ್ಲಕ್ಷ್ಯಕ್ಕೆ ಮತ್ತು ಬೇಜವಾಬ್ದಾರಿತನದಿಂದ ನಗರ ಸೇರಿದಂತೆ ಕೆಳಭಾಗದ ಗ್ರಾಮಗಳ ಜನ ಅನೇಕ ತೊಂದರೆ ಎದುರಿಸಬೇಕಾಗಿದೆ. ಹಾಗಾಗಿ ಇನ್ನಾದರೂ ಇಲ್ಲಿನ ಅಧಿಕಾರಿಗಳು ಇದರ ನಿರ್ವಹಣೆಗೆ ಮುಂದಾಗುತ್ತಾರಾ ಕಾದು ನೋಡಬೇಕಿದೆ.
ಯಾಶ್ ಬಂಡೆ ನೀರು ಇಲ್ಲಿಂದ ಹೊಳಿಗೆ, ಹೊಳೆಲಿಂದ ಬ್ರಿಡ್ಜಿಗೆ, ಬ್ರಿಡ್ಜಿಲಿಂದ ನಮ್ಮ ದೇವಸೂರು ಲಿಂಗಮ್ಮಂಡಿ ಹತ್ರ ನಮ್ಮ ದೇವಸೂರು ಗುಡಿ ಪೂಜಾರಿಗಳನ್ನು ಸ್ನಾನ ಮಾಡಲು ಅಥವಾ ನೀರು ಒಯ್ಯಲು ಇವೇ ನೀರನ್ನು ಬಳಸ್ತಿದ್ದಾರೆ. ಯಾಶ್ ಬಂಡೆ ನೀರು ಬರೋದು ಇಲ್ಲಿಂದ.